ಹೊಡೆದಾಟವು. ಅಲ್ರಿ
ಅಮ್ಮೋರ ಪಾದಕ್ಕೆ ಬಿದ್ದಿವೆ.
ಅಲ್ರಿ, ಈ ದಿನ ಹುಡುಗ ಹುಡುಗಿ ತಪ್ಪಿಕೊಂಡು ನೋಡ್ಕೊಂಡಿದ್ದ ಆದ ಇದ ಮೊದಲಿಗೆ ಬಾರಿ ನೋಡ್ರಿ, ಗಂಡ ಗಂಡ ತಪ್ಕೊಂಡಿದ್ದ. ಹಾ,
ಅಮ್ಮದ ಪಾದಕ ಬಿ
ಅಲ್ಲ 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 ಅಲ್ರಿ, ಇವ್ರು ಇಂದ್ರ ಚಂದ್ರರ ಇದ್ದಿರ್ಬೇಕ, ನಂದ ಹುಚ್ಚ ಹಿಡ್ದಿರ್ಬೇಕು ಇವ್ರಿಗೆ. ಮಾಡ್ತೀನಿ ಇವ್ರಿಗೆ. ಜೈ ಗುರು ಶುಭಲಿಂಗ. ಅಕಡಂ ಭಂ ಭಂ.
ಅಮ್ಮದ ಪಾದಕ ಬಿ
ಬಿದ್ದರು ಪರವಿಲ್ಲ, ಎದ್ದೇಳು ಭಕ್ತರೇ, ಏನು ಬೇಕು ನಿಮಗೆ?
ಯವ್ವ ಮಾತಾಯಿ, ನಮ್ಮ ಸುದ್ದಿ ಕೇಳಿ ಹನುಮಾನ್ ದೇವರು ಹೋಗಿ ಶತಗೊಂದು ಹವಾದ್ ಅದು ಕೂತಾನ ನೋಡು.
ನೀವು ನಮ್ಮ ಕೆಲಸ ಮಾಡ್ತೀನಿ ಅಂದ್ರ ನಿಂದಿರ್ಸಿ ನಿಮ್ಮ ಪಾದಕ್ಕೆ ನೀರ್ ಹಾಕ್ತೇವೆ ನೋಡಿ. ಅಂದಂಗ ನೀವು ಯಾವ ಮಾಡಿದವರು?
ನಾವು ಯಾವ ಮಠದವರು ಅಲ್ಲ, ಮೈತುಂಬ ಕಟ್ಟು ಸುಳ್ಳು ಹೇಳೋರು ಅಲ್ಲ, ನಾವು ಸಿದ್ಧ ತಾಯಿಯವರು. ಅಂದ್ರೆ ನಿಮಗೆ ಏನು ಬೇಕು ಹೇಳಿ, ನಾನು ಕೊಡುವೆ.
ಓಹೋ, ನಾವು
ಹೊಟ್ಟಿಗೆ ಏನೋ ಮುದ್ದಿ ತಗೋತೀರೋ ಮತ್ತ ಏನಾರ ತಗೋತೀರೋ?
ಏ ಏನದು ನಿಮ್ಮಂತ ಪೆತ್ತರಿಗೆ ಅರ್ಥವಾಗುದಿಲ್ಲ ಅಲ್ರಿ. ಹಂಗಾರ ನೀವು ಯಾರ ದಾರಿ ಕಾಯಕತ್ತೀರಲ್ಲ, ಚಕೋರಿ ದಾರಿ ಕಾಯಕತ್ತೀರ ನಿಜ ತಾನೇ?
ಹೌದವ ಮಾತಾಯಿ, ಹೌದು, ನಿನ್ನ ಮಾತು ಕದೆ ಐತಿ.
ಖರೆ ಐತಿಲ್ಲ ಮತ್. ಹಂಗಾರ ನೀವು ಏನಂತಾರ, ನಿಮ್ಮ ಆಟ ನಡೆಯಂಗಿಲ್ಲ ಏನಿದ್ರ ವರದಕ್ಷಿಣೆ ಕೊಟ್ರ ನಡೆಯುವುದಿಲ್ಲ ಏನಿದ್ರ.
ಮಾತಾಯಿ, ಹಂಗಲ್ಲಕ್ ಹೋಗಬೇಡ.
ನಾವು ಹೇಳೋ ಕೆಲಸ ನೀವು ಮಾಡ್ತೀರ ಅಂದಂಗ ಆತು.
ನೀವು ಹೇಳೋ ಕೆಲಸ ಮಾಡ್ತೀನಿ ಅಂದ್ರ ನಿನ್ನೆ ನಮ್ಮ ಸೌಕಾರ ಮಗಳು ಲಗ್ನದ ಅಂದು ಸರ್ಗಿ ಸರ ಮಾರಿ ಐದು ಸಾವಿರ ರೂಪಾಯಿ ತಂದೇನೆ. ಆದ್ರೆ ಚಕೋರಿ ಮಾತ್ರ ಬಂದು ಇಲ್ಲಿ ಕರೆಕ್ಟ್ ಆಗಿ ನಮ್ಮ ಮಾರಿ ಮುಂದೆ ನಿಂದ್ರಂಗ ಮಾಡವ. ದಕ್ಷಿಣ ತಗೋ, ಎಟ್ಟು ಬಿ ತಗೋ ದಕ್ಷಿಣ.
ಆತ, ದಕ್ಷಿಣ ಕೊಡ್ರಿ, ಮೊದಲು ಕೊಡ್ಬೇಕ. ಜೈ ಗುರು ಶುಭಲಿಂಗ ಕಡಂ ಭಂ ಭಂ. ನೀವು
ನಿನ್ನೆ ನಾನು ಒಂದು ಊರು ನಾಲ್ಕು ಸಾವಿರ ಊರ್ ದೇವ್ರ ಕೋಣ ಮಾರೀನಿ. ಅದ್ರಾಗ ನಂದೊಂದು ಮೂರ್ ಸಾವಿರದ ಒಂದ್ ರೂಪಾಯಿ ದಕ್ಷಿಣ ತೊಗೊಂಡು ನಮ್ಮ ಕೆಲಸ ಮಾಡ್ರಿ. ಆ ಚಕೋರಿ ಪಟ್ ಅಂತ ನಮ್ಮ ಎದುರಿಗೆ ಬಂದು ನಿಲ್ಲಂಗ್ ಮಾಡ ಮಾತಾಯಿ.
ಮೊದಲು ದಕ್ಷಿಣ ಕೊಡಿ. ಆತ ಆತು, ನೀವು ಹೇಳ್ದಂಗೆ ಮಾಡ್ತೀನಿ. ಆದ್ರ ನೀವು ಒಂದ್ ಕೆಲಸ ಮಾಡ್ಬೇಕು.
ಏನ್ ಹೇಳ ಮಾತಾಯಿ, ಒಂದೇ ಯಾಕೆ ನೀ ಏನ್ ಹೇಳ್ತಿ ಅದು ಪೂರ ಮಾಡಿ ಮುಗಿಸಿ ಬಿಡ್ತಿದ್ದೆವು.
ಆತ, ಇಲ್ಲಿ ಕೇಳ್ರಿ,
ಒಂದ್
ಈ ಹೂವ ಕೊಡ್ತೀನಿ, ಆ ಚಕೋರಿ ಬರೋ ಮಟ್ಟ ನೀವು ಕಣ್ಣು ತರಿಬಾರ್ದ.
ಕೊಡುವ ಮಾತಾಯಿ, ಮತ್ತು ಚಕೋರಿನ ಬೇಕಾಗಲ್ಲ ಅಂದ್ಮೇಲೆ ನಿನ್ನ ಮಾತು ನಾವು ಕೇಳಬೇಕಲ್ಲ. ಈ ಹೂ ತಗೊಂಡು ನಾವೇನು ಮಾಡೋಣ ಮಾತಾಯಿ?
ಜೈ ಗುರು ಶುಭಲಿಂಗ. ಅಗಡಂ ಬಂ ಬಂ.
ಜೈ ಮಾತಾ, ಜೈ ಜೈ ಮಾತಾ.
ಕಣು ಕಣ್ಣು ಮುಚ್ಚ್ರಿ, ಕಣ್ಣು ಮುಚ್ಚ್ರಿ, ಹತ್ತು ನಿಮಿಷ ಕಣ್ಣು ತೆರಿಬಾರ್ದ. ಪಪ್ಪಿದ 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 ಪಾರೋಲ ಪಾರೋಲ ಪಪ್ಪಿದ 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 ಪಾರೋಲ ಪಾರೋಲ ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ. ಏ ಇಂದ್ರ ಚಂದ್ರರು, ಯಾಕ ಆ ತಾಯಿಯಿಂದ ನನಗೆ ಈ ಕಡೆ ಕರ್ಸಿರಿ? ಅಲ್ಲ, ಕಣ್ ಪಟ್ಟ ಸಟ್ಟನ್ ಬಿಟ್ರೆ ನಾ ಬಂದೀನಿ ಇಲ್ಲಿ.
ಎಲ್ಲದ
ಬಂದು ಬಿಟ್ಟು
ಎಲ್ಲದಳ ಮಾತಾ, ಎಲ್ಲದಳ? ಇನ್ನಾಡ್ ಸಿಕ್ಕಿದ್ರ ಕಾಲ್ ಹಿಡ್ಕೊಂಡು ಅರ್ಧ ಕಾಲ್ ನೋಡಂತೀನಿ.
ಏ ಕಡ್ಕೋತೀನಿ ಅನ್ಬಾರ್ದ, ಪಡ್ಕೋತೀನಿ ಅನ್ನು.
ಅದ ಏನೋ ಸ್ವಲ್ಪ ಮಿಸ್ಟೇಕ್ ಆಗಿರ್ತದೆ ಹೇಳು.
ಹ್ಮ್
ಐದು ಸಾವಿರ ರೂಪಾಯಿ ಕಳ್ಕೊಂಡು ನಿನ್ನ ಪಡ್ಕೊಂಡಿವಿ ನೋಡು.
ಆ, ಅಂದ್ರ
ಮೊದಲು ನಮಗ ಗರಂ ಗರಂ ಕಿಸ್ ಕೊಟ್ಟು ಹೊಸ ಹೆಜ್ಜೆ ಹಾಕಿ ನಮ್ಮ ಮನಸ್ಸ ಕುಲ್ಕು ಸಂಘ ಮಾಡು, ಕುಲ್ಕು ಸಂಘ
ಹಂಗ ಅಲ್ಲ, ನೀವ್ ಇಷ್ಟ ರೊಕ್ಕ ಮಾಡಿ ಖರ್ಚಾಗಿರ್ ನಂದೇನ ಗಂಟ ಹೊಕ್ಕೈತಿ. ಹಂಗಾರ ಜಾಡ್ಸ್ರಿ ಅಂದ್ರ.
ಯಾಡ್ಸೇ ಬಿಡು.
ಹೊಕ್ಕ ಹೊಕ್ಕ ಹೊಕ್ಕ.
ಕಳ್ಕೊಂಡು ನಿಮ್ಮ ಅವನು ಪೂರ ಕಳ್ಕೊಂಡಿ, ಹಿಂಗೆ ಮಾಡಿ ನಿನ್ನ ತಾಮ್ರಗಿಂಡು ಓಡ್ಕೊಂಡಿ.
ಏ ಯಪ್ಪ, ನಾ ಹೊಡ್ಕೊಂಡಿಲ್ಲ ಯಪ್ಪ, ನಾ ಹೊಡ್ಕೊಂಡಿಲ್ಲ ತಾಮ್ರಗೆಂಡಿ.
ಏ ಓಡಿ ಬಂದಿವ್ರು ಹಿಡ್ಕೊಂಡೆ.
ಇಲ್ಲ ಯಪ್ಪ, ಇವ್ರು ಹಿಡ್ದಿಲ್ಲ ಯಪ್ಪ, ಇವ್ರೇ ಬಂದು ಓಡ್ ಬಂದು ನಂಗ.
ಮುಸುಗೋರೋ ನಿಮ್ಮ ಮಾವನು ನಿಮ್ಮ ಬಾಯಿ ಗಪ್ಪ. ಅಲ್ಲ, ಶ್ರಾವಣ ಮಾಸ ಶ್ರದ್ಧಾನಂದರ ದರ್ಶನ ಪಡ್ಕೊಂಡು ಬಾ ಅಂತ ಹೇಳಿ ಬಿಳಿ ಸೀರೆ ಉಡ್ಸಿ ರುದ್ರಾಕ್ಷಿ ಸರ ಹಾಕ್ಸಿ ಕಳ್ಸಿದ್ರ ಈ ತಿರ್ಬೋಕಿ ನನ್ನ ಮಕ್ಕಳು ಕೂಡ ಹಾಡಾಕ ಕುಣಿಯಾಕ ನಿಂತೀಯ ನಿಮ್ಮ ಮೌನ. ನಡಿಯಲ್ಲಿ ಹೋಗೋನು.
ಹಲೋ ಮಾವ, ಬಿಳಿ ಸೀರೆ ಉಡಿಸಿ ಕೊಳ್ಳಾಗ ರುದ್ರಾಕ್ಷಿ ಹಾಕ್ಸಿ ನೀನೇ ಕಳಿಸಿಯನೋ ಮಾವ.
ಹೌದಲೇ ಯಪ್ಪ, ಹೌದು.
ಹೊಡೆದಲ್ಲಿ ನನ್ನ ಕ್ವಾಣದ ರೊಕ್ಕ ಮೂರ್ ಸಾವಿರ ರೂಪಾಯಿ ಹೊಡೆದ್ಲು ಯಪ್ಪ.
ನಂದು ಹೊಡೆದಳು ಯಪ್ಪ, ಸರ್ಗಿ ಸರದ ರೊಕ್ಕ ಐದ್ ಸಾವಿರ ರೂಪಾಯಿ ಪೂರ ಗುಳಂ ಮತ್ತ ನುಂಗಿ ಬಿಟ್ಲು.
ಮಾಡ್ಬೇಡ್ರಿ ಬಾಯಿ, ಇನ್ನು ಲಗ್ನ ಬಾಕಿ ಐತಿ, ಮಾಡಕ್ ಹೋಗ್ಬೇಡ್ರಿ ನೀವು ಬಾಯಿ ಹಿಂಗ.
ತಣ್ಣಗಾಗಿರೇನ್ರಿ?
ವೇಷ ಬದಲಾಯಿಸಿ ಹೊಡೆದಲ್ಲಿ ನಮ್ಮನ್ನ ಸಾಯಿನ.
ಏ ನಿಮ್ಮ ಮೌನ ಸಾಧು ಸಂದ್ರ ಹುಟ್ಟದಕ್ಕೆ ಎಲ್ಲಿಟ್ಟು ನಿನ್ನ ಸೀರೆ?
ಏ ಯಪ್ಪ, ಇಲ್ಲೇ ಇಟ್ಟಿನ ಯಪ್ಪ, ಅಲ್ಲಿ ಇಟ್ಟಿನ ಸೀರೆ ಒಳಗ.
ಆ ಇರ್ರಿ, ನಡಿ ಮನೆ ಹೋಗು ನಡಿ.
ಹೋಗೋಣ ನಡಿ.
ಏ, ಏ, ಚಕೋರಿ, ಮಾಡಿ ಹೋಗಬೇಡ ನಮಗ ಬಿಕಾರಿ, ಬಾರ ನನ್ನ ಚಕೋರಿ.
ಲಾಸ್ಟ್ ಒಂದ್ ಸಿಟಿ ವಾಜಲಿ काय बाबा सिटी आवाज यायला लागली तुमच्याकडे. गाडी सुटली अन्न पादर गेलरवर पुरीदर तपुन दांडादर पुरीदर तपुन दांडादर पुरीदर तपुन दांडादर पुरीदर तपुन दांडादर ಬೆಕ್ಕದಾಗಲಿ ನಿಮ್ಗ ಬೆಂಕಿ ಹತ್ತಲಿ, ನಿಮ್ಮ ಸಲುವಾಗಿ ಕೆಟ್ಟ ತಲಿ ಗುಬ್ಬಿ ಅಂತೈತಿ ಭಾ ಚೂ ಚೂ ಹಾರ್ನ ಹೊಡಿಯಾಕಿ ಪಾವ್ ಪಾವ್ ಪಾವ್. ಗುಬ್ಬಿ ಅಂತೈತಿ ಭಾ ಚೂ ಚೂ ಹಾರ್ನ ಹೊಡಿಯಾಕಿ ಪಾವ್ ಪಾವ್ ಪಾವ್. ಬರ್ಲೇನ? ಟಾಟಾ ನಿಮ್ ಬಾಯ ಗೂಟ.
ಹೊಡೆದಳಲ್ಲೇ.